Honnavar ತಾಲೂಕಿನ ಅಡಕಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಸಾಹಿತಿ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಹೆಗಡೆಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
Honnavar ತಾಲೂಕಿನ ಅಡ್ಕಾರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಮೃತ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಸಾಹಿತಿ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಹೆಗಡೆಯವರು ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಈ ಶಾಲೆಯಲ್ಲಿ ಕಲಿತವರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಹಾಗೂ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಅಂದಿನ ಶಿಕ್ಷಣ ಪ್ರೇಮಿಗಳು ಸ್ವಾರ್ಥರಹಿತವಾಗಿ ಶಾಲೆ ನಿರ್ಮಿಸಿ ಶೈಕ್ಷಣಿಕ ಕಾಳಜಿ ಮೆರೆದಿದ್ದಾರೆ. ಅಮೃತ ಮಹೋತ್ಸವ ಸಮಿತಿ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜ್ಞಾನದ ಆರಾಧನೆಯಲ್ಲಿ ನಾವೆಲ್ಲ ತೊಡಗಿಕೊಳ್ಳಬೇಕಾಗಿದೆ. ಇನ್ನು ಇಪ್ಪತ್ತೈದು ವರ್ಷಕ್ಕೆ ಇಪ್ಪತ್ತೈದೇ ವರ್ಷಕ್ಕೆ ಶತಮಾನೋತ್ಸವ ಬರ್ತದೆ. ಆಶಯ ನುಡಿಯಲ್ಲಿ ಗಜಾನನ್ ಹೇಳಿದರು, ಶತಮಾನೋತ್ಸವಕ್ಕೆ ನಾವು ಹೊರಡಬೇಕು ಅಂತ. ಭವಿಷ್ಯದ ಗುರಿ ಏನು ಅಂತಂದ್ರೆ ಏನು ಮಾಡಬೇಕಾಗಿದೆ? ಅವ್ರು ಹೇಳಿದರು, ಕನ್ನಡ ಶಾಲೆಯ ಬಗ್ಗೆ ಹೇಳಿದರು. ಇಂದು ಹಳದಿ ವಾಹನಗಳು ಎಲ್ಲೆಲ್ಲ ಓಡಾಡ್ತವೆ. ಇಲ್ಲಿ ಎಲ್ಲಾದ್ರೂ ಒಂದು ರಸ್ತೆ ಇಲ್ದಿದ್ರು ರಸ್ತೆ ಮಾಡಿಕೊಂಡು ಹಳದಿ ಬಣ್ಣದ ವಾಹನಗಳು ಬಂದು ನಮ್ಮ ಮಕ್ಕಳನ್ನೆಲ್ಲ ಕದ್ಕೊಂಡು ಹೋಗ್ಬಿಡ್ತವೆ. ಆದರೆ ಆದರೆ ನಾವು ಸಂಕಲ್ಪ ಮಾಡಬೇಕಾಗಿದೆ ಏನು, ನನ್ನ ಮಗನನ್ನ ನನ್ನ ಮಗಳನ್ನ ಈ ಶಾ ಕನ್ನಡ ಶಾಲೆಯಲ್ಲಿ ಓದಿಸ್ತೇನೆ ಅಂತ. ಎಲ್ಲಿ ಹತ್ತಿರದ ಶಾಲೆ ಇದೆಯೋ ಆ ಶಾಲೆಯಲ್ಲಿ ನನ್ನ ಮಕ್ಕಳನ್ನ ಓದಿಸ್ತೇನೆ ಎನ್ನುವಂತಹ ಸಂಕಲ್ಪವನ್ನು ನಾವು ಮಾಡಬೇಕಾಗಿದೆ. ಹಾಗಿದ್ದರೆ ಮಾತ್ರ ನಮ್ಮ ಈ ಕನ್ನಡ ಶಾಲೆಗಳೆಲ್ಲ, ಈಗ ಪಿ ಟಿ ನಾಯ್ಕರಂತವರು ಹಿಂದೆ ಶಿಕ್ಷಣ ಅಭಿಮಾನಿಯಾಗಿ ಎಷ್ಟೆಲ್ಲ ಶಾಲೆಗಳನ್ನು ಆರಂಭ ಮಾಡಿದರು, ಪ ಕಿರಿಯ ಪ್ರಾಥಮಿಕ ಶಾಲೆಗಳನ್ನು ಆರಂಭ ಮಾಡಿದರು. ಆ ಅಂತಹ ಅವರ ಕನಸು ಇದೆಯಲ್ಲ ನನಸಾಗಲಿಕ್ಕೆ ಶತಮಾನದಲ್ಲಿಯೂ ಕೂಡ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಇರಬೇಕು. ಬರೀ ಕಟ್ಟಡ ಅಲ್ಲ. ಕಟ್ಟಡವನ್ನು ಯಾರು ಕಟ್ಟಿಕೊಡ್ತಾರೆ? ಪಂಚಾಯತ್ದವರೋ ಇಲಾಖೆಯೋ ಕಟ್ಟಡವನ್ನು ಕಟ್ಟಿಕೊಡ್ತದೆ. ಆದರೆ ನಾವು ಒಳಗಿನ ಶಿಕ್ಷಕರು ಮಾಡಬೇಕಾದದ್ದೇನು? ಮನಸ್ಸನ್ನು ಕಟ್ಟುವ ಕೆಲಸ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳು ಈಗಾಗಲೇ ಆಶಯ ಭಾಷಣೆಯಲ್ಲಿ ಗಜಾನನ ಅದನ್ನು ಹೇಳಿದರು, ಮನಸ್ಸನ್ನ ಒಂದುಗೂಡಿಸುವಂತಹ ಕೆಲಸ ಆಗಬೇಕಾಗಿದೆ. ಈ ದೇಶ ಹತ್ತೊಂಬ ಎರಡ್ ಸಾವಿರದ ನಲವತ್ತೇಳರಲ್ಲಿ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಬೇಕು ಸ್ವಾತಂತ್ರ್ಯದ್ದು ಅಂತ ಆದರೆ, ಅಥವಾ ಐವತ್ತರಲ್ಲಿ ಸಂವಿಧಾನದ ಶತಮಾನೋತ್ಸವವನ್ನು ಆಚರಿಸಿಕೊಳ್ಬೇಕು ಅಂತಾದರೆ, ಈ ದೇಶಕ್ಕೆ ಕೂಡ ನಮ್ಮೆಲ್ಲರ ಮನಸ್ಸು ಒಂದಾದಂತಹ, ಜಾತಿ ಮತಗಳ ಭೇದವನ್ನ ಬಿಟ್ಟು ನಾವೆಲ್ಲ ಒಂದಾಗಿ ಈ ದೇಶವನ್ನು ಕಟ್ಟಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಹೀಗಾಗಿ ಅದರ ಅವಲೋಕನ ಕೂಡ ನಾವು ಇಂದು ಮಾಡಬೇಕಾಗಿದೆ. ಭವಿಷ್ಯದ ಧೋರಣೆ ಅಂತಂದ್ರೆ ಈ ಮೂಡ್ಕಣಿಯ ಈ ಗುಡ್ಡ ಅಷ್ಟೇ ಬೇಡ, ಈ ಮೂಡ್ಕಣಿ ಅಷ್ಟೇ ಬೇಡ, ತುಂಬೊಳ್ಳಿ ಅಲ್ಲ, ಅಡ್ಕಾರಲ್ಲ, ಅಥವಾ ಹೊಸಗದ್ದೆ ಇಂತಹ ಈ ಪ್ರದೇಶಗಳಷ್ಟೇ ಅಲ್ಲ, ನಾವು ಎಲ್ಲಿಗೆ ನಮ್ಮ ವ್ಯಾಪ್ತವಾಗಬೇಕು ಅಂತಂದ್ರೆ ದೇಶ ಮೊದಲು, ನನ್ನ ದೇಶ ಮೊದಲು, ಇಲ್ಲಿರುವಂತಹ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂತಹ ಪ್ರತಿಜ್ಞೆಯನ್ನು ನಾವಿಂದು ಕೈಗೊಳ್ಳಬೇಕಾಗಿದೆ.
ಜಗತ್ತಿಗೆ ಶಾಂತಿ ಮಂತ್ರ ಸಾರಿದ, ಮೌನದ ಮಹತ್ವ, ಧ್ಯಾನ, ಯೋಗದ ಮಹತ್ವ ಸಾರಿದ ದೇಶ ಜೀವನಕ್ಕೆ ಬೇಕಾದ ಅನೇಕ ಶ್ರೇಷ್ಠ ಕೃತಿಗಳನ್ನು ನೀಡಿದೆ. ನಮ್ಮೊಳಗಿನ ಕ್ರಿಮಿಗಳಿಂದ ಇಂದು ದೇಶಕ್ಕೆ ಆತಂಕ ಎದುರಾಗಿದೆ ಎಂದರು. ಬೆಳಕು ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಅವರು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಉಳಿದ ಎರಡು ಶಿಕ್ಷಕರು ಕೂಡ ಭಾಳ ಒಳ್ಳೆಯ ಶಿಕ್ಷಕರು, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಮುಖ್ಯಾಧ್ಯಾಪಕರ ಹುದ್ದೆ ಮಂಜೂರಿ ಇದೆ, ಆದರೆ ಕೋರ್ಟ್ ಕೇಸಲ್ಲಿ ಇರೋದ್ರಿಂದ ಮುಖ್ಯಾಧ್ಯಾಪಕರ ಹುದ್ದೆಯನ್ನು ಭರ್ತಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಭರ್ತಿ ಮಾಡಿದರೆ ಮುಖ್ಯಾಧ್ಯಾಪಕರು ಬರ್ತಾರೆ. ಕಳೆದ ವರ್ಷ ಕೂಡ ನಾನು ಬಂದು ಮೂರು ವರ್ಷ ಕೂಡ ಗೆಸ್ಟ್ ಟೀಚರನ್ನು ಕೊಟ್ಟಿದ್ದೀನಿ. ನಾನು ಆದ್ಯತೆ ಮೇಲೆ ಈ ಶಾಲೆಗೆ ಅತಿಥಿ ಶಿಕ್ಷಕರನ್ನು ಕೊಟ್ಟಿದ್ದೀನಿ. ಇವತ್ತೆಲ್ಲ ಸರ್ಕಾರಿ ಶಾಲೆಗಳು ಕೂಡ ಆಂಗ್ಲ ಮಾಧ್ಯಮವನ್ನು ತರಲಿಕ್ಕೆ ನಮಗೆ ಆಪ್ಷನ್ ಇದೆ. ಆದರೆ ಒಂದು ಕಂಡೀಷನ್ ಏನಾಗ್ತಾರೆ, ಪಿ ಎಸ್ ಭಟ್ ಸರ್ ಈವಾಗಲೇ ಹೇಳಿದ್ರು, ಆ ವಿಚಾರ ಆ ವಿಚಾರವನ್ನು ಈಗಾಗಲೇ ಪಿ ಎಸ್ ಭಟ್ ಸರ್ ಹೇಳಿದ್ರು. ಆಂಗ್ಲ ಮಾಧ್ಯಮ ಮಾಡೋದಿದ್ರೆ ಶಿಕ್ಷಕರನ್ನು ನೀವು ಒದಗಿಸ್ಕೊಳ್ಬೇಕು ಅನ್ನೋಂಥ ಒಂದು ಕಂಡೀಷನನ್ನು ಹಾಕ್ತಾರೆ. ಶಿಕ್ಷಕರನ್ನು ನೀವು ಒದಗಿಸ್ಕೊಳ್ಳುವಂಥ ಒಂದು ಜವಾಬ್ದಾರಿಯನ್ನು ತಗೊಳ್ಳೋದಿದ್ರೆ ಆಂಗ್ಲ ಮಾಧ್ಯಮವನ್ನು ನಿಮ್ಮ ಶಾಲೆಯಲ್ಲಿ ತರಲಿಕ್ಕೆ ಅನುಕೂಲತೆ ಇದೆ ಅಂತ ಹೇಳ್ತಾರೆ. ಇವತ್ತು ನಾವೇನು ಮಾಡ್ತೀವಿ, ಖಾಸಗಿ ಶಾಲೆಗೆ ಹಾಕುವಾಗ ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಡೊನೇಷನ್ ಕೊಟ್ಟು ಫೀಸ್ ಕೊಟ್ಟು ಹಾಕ್ತೀವಿ. ಆದರೆ ಸರ್ಕಾರಿ ಶಾಲೆಯಲ್ಲಿ ನಾವೆಲ್ಲ ಒಂದೊಂದು ಎರಡೆರಡು ಸಾವಿರ ಹಾಕ್ಕೊಂಡು ಒಂದು ಟೀಚರನ್ನು ತಗೊಂಡು ನಾವು ಶಿಕ್ಷಣ ಕೊಡುವ ಅಂತ ಹೇಳಿದವಾಗ ಆಗ ನೂರೆಂಟು ತಕರಾರು ಬರ್ತದೆ. ನನಗೆ ಫೋನ್ ಬರ್ತದೆ, ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಎಲ್ಲ ಏನು ವಸೂಲಿ ಮಾಡಲಿಕ್ಕೆ ಅವಕಾಶ ಉಂಟಾ ಅಂತ. ಒಂದು ಶಾಲೆಯವರು ಏನೋ ಮಕ್ಕಳಿಗೆ ಬೆಂಚ್ ಇಲ್ಲ, ನಾವು ಸ್ವಲ್ಪ ಒಂದೊಂದು ಸಾವಿರ ಎಲ್ಲ ಪೇರೆಂಟ್ಸ್ ಹಾಕ್ಕೊಂಡು ಸ್ವಲ್ಪ ಬೆಂಚ್ ತಗೊಳ್ಳೋ ಅಂತ ತಗೊಂಡು ವಿಚಾರ ಮಾಡಿದಾಗ ಬಂತು ಫೋನು, ಸರ್ ನಿಮ್ಮದು ಈ ಶಾಲೆ ಸರ್ಕಾರಿ ಶಾಲೆ, ಆ ಶಾಲೆಯಲ್ಲಿ ಪಾಲಕರು ದುಡ್ಡೆಲ್ಲ ಕೊಡಬೇಕಾ ಅನ್ನೋ ಮಾತನ್ನು ಕೇಳಿದರು. ದಯವಿಟ್ಟು ವಿಚಾರ ಮಾಡಿ, ಇವತ್ತು ಸರ್ಕಾರದಿಂದಲೇ ಎಲ್ಲವೂ ಆಗಬೇಕು ಅನ್ನೋದು ಆಗೋದಿಲ್ಲ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಟಿ ನಾಯ್ಕ್ ಮುಡ್ಕಣಿ ಮಾತನಾಡಿ, ಅಂದಿನ ದಿನಗಳಲ್ಲಿ ತೀರಾ ಬಡತನವಿತ್ತು. ಊರಿನ ಕೇವಲ ಮೂರು ಮನೆಗೆ ಮಾತ್ರ ವಿದ್ಯುತ್ ಸಂಪರ್ಕವಿತ್ತು. ಜೊತೆಗೆ ಇನ್ನಿತರ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಶಿಕ್ಷಕರ ಕೊರತೆಯಾದ ಸಂದರ್ಭದಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ತರಾಟೆಗೆ ತೆಗೆದುಕೊಂಡು ಕೂಡಲೇ ಶಿಕ್ಷಕರ ನೇಮಕ ಮಾಡಿಸುವಲ್ಲಿಯೂ ಯಶಸ್ವಿಯಾಗಿದ್ದೆ ಎಂದು ತಮ್ಮ ನೆನಪುಗಳ ಬುತ್ತಿಯನ್ನು ತೆರೆದಿಟ್ಟರು. ಇಂದಿನ ಮಕ್ಕಳಿಗೆ ಮೊಬೈಲ್ನಿಂದ ದೂರವಿರುವಂತೆ ಎಲ್ಲ ಪಾಲಕರು ಜಾಗ್ರತೆ ವಹಿಸಿ ಎಂದು ಸಲಹೆ ನೀಡಿದರು.
ಅಂತ ಕೆಲಸ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಆ ಊರಿನಲ್ಲೂ ಅಭಿವೃದ್ಧಿ ಆಗ್ತದೆ, ದೇಶನೂ ಅಭಿವೃದ್ಧಿ ಆಗ್ತದೆ. ಆ ರೀತಿಯಾಗಿ ಮಾಡಬೇಕು. ನಾನು ಇವತ್ತು ರಾಜಕೀಯ ನನಗೆ ಸ್ನೇಹಿತರಂತ ನಮ್ಮ ಪಿ ಎಸ್ ಭಟ್ ನನಗೆ ನನಗದಕ್ಕೆ ರಾಜಕೀಯಾಗಿ ನಮ್ಮನ್ನ ಎಲ್ಲಿ ಹೋಗುದಿದ್ರು, ಯಾವ ಆಫೀಸ್ಗೆ ಹೋಗುದಿದ್ರು ಅವರು ನಮ್ಮನ್ನ ಕರ್ಕೊಂಡು ಹೋದ್ರು, ಎ ಸಿ ಆಫೀಸ್ಗೆ ಹೋಗುದಿದ್ರು ಕರ್ಕೊಂಡು ಹೋದ್ರು, ಪಿ ಟಿ ನಾಯಕನ್ರಿ ಹಾಗೆ. ಆವಾಗ ನಾನೇ ಸ್ವತಃ ಆಫೀಸ್ಗೆಲ್ಲ ಹೋಗಿ ರೂಢಿ ಮಾಡ್ಕೊಂಡೆ. ಡಿ ಒ ಆಫೀಸ್ ಇರ್ಬೋದು, ಜನಗೆ ಸಾಮಾನ್ಯರು ಎಲ್ಲರ ಕೆಲಸವನ್ನು ನಾನು ಮಾಡಿದ್ದೀನಿ. ಯಾರೇ ಇರಲಿ, ಜಿಲ್ಲಾ ಪಂಚಾಯತ್ ಆರ್ಸ್ ಹೋದ ಮೇಲೆ ನಾನು ಸಾಮಾನ್ಯ ಇಪ್ಪತ್ತೆರಡು ಸಾಲಿ ಹಳ್ಳಿ ಹಳ್ಳಿಲಿ ಯಾರು ಮಕ್ಕಳಿಗೆ ಸಾಲಿ ಶಿಕ್ಷಣಕ್ಕೆ ತೊಂದರೆ ಆಗ್ತದೆ ಅಲ್ಲೆಲ್ಲ ಕೂಡ ಸಾಲಿ ಕೊಟ್ಟಿದ್ದೆ. ಇವತ್ತು ಮೊನ್ನೆಗೆ ಇಪ್ಪತ್ತೈದು ವರ್ಷದ ಕಾರ್ಯಕ್ರಮ ಎಲಕೊಟ್ಟಿಗೆ ಆಯ್ತು, ಅದು ಕೂಡ ನಾನೇ ಅಲ್ಲಿಯ ಕಟ್ಟಡ ಇರ್ಬೋದು, ಶಿಕ್ಷಕರಿರ್ಬೋದು, ಅದಕ್ಕೆ ಎಚ್ ವಿ ಗೋವಿಂದಗೌಡರು, ನಮ್ಮ ಡಿ ಡಿ ಪಿ ಆಗಿರ್ತಕ್ಕಂಥ ಆಗ ಇವರು ಜಿ ಎಲ್ ಹೆಗ್ಡೆರು ಅವರು ಕೂಡ ನಮಗೆ ಎಲ್ಲ ಅಧಿಕಾರಿಗಳು ನಮ್ಮ ಹುರಿದುಂಬಿಸಿದ್ರು. ಹಾಗಾಗಿ ಇವತ್ತು ನಮ್ಮ ಮೂಡುಕಣಿ ಸುತ್ತಮುತ್ತಲಿನ ಗ್ರಾಮದವರು ಎಪ್ಪತ್ತೈದು ವರ್ಷನ ಇವತ್ತು ಕಲ್ತಂಥ ಹುಡುಗರಿರ್ಬೋದು. ಇವತ್ತು ಎಷ್ಟೋ ಜನ ಇವತ್ತು ಇದೇ ಕನ್ನಡ ಶಾಲೆಯಲ್ಲಿ ಕಲ್ತಿ ಒಳ್ಳೊಳ್ಳೆ ಉತ್ತಮ ಇದರಲ್ಲಿ ಮುಂದುವರೆದಿದ್ದಾರೆ. ಇವತ್ತು ಜರ್ಮನ್ನಲ್ಲಿರ್ಬೋದು, ಅಮೇರಿಕಾದಲ್ಲಿರ್ಬೋದು, ಕನ್ನಡ ಶಾಲೆಯಲ್ಲಿ ಓದ ಮಕ್ಕಳೇ ಅಲ್ವಾ.
ಅಮೃತ ಮಹೋತ್ಸವ ಸಮಿತಿಯ ಅಧ್ಯಕ್ಷ ರಾಮದಾಸ್ ನಾಯ್ಕ್ ಶಾಲೆ ನಿರ್ಮಾಣವಾದ ಹಿನ್ನೆಲೆ ವಿವರಿಸಿ ದಾನಿಗಳ ಸೇವೆ ಸ್ಮರಿಸಿದರು.
ಇನ್ನು ಈ ಎಪ್ಪತ್ತೈದು ವರ್ಷ ತನಕ ಇಲ್ಲಿ ಅಭಿವೃದ್ಧಿ ಕಾಣಿದ್ದು ಸ್ವಲ್ಪ ನಮಗೆ ಬೇಜಾರಾಗ್ತದೆ. ಯಾಕೆಂತ ಹೇಳಿದ್ರೆ ಅನೇಕ ಶಾಲೆಗಳು ಬಹಳಷ್ಟು ಇಂಪ್ರೂವ್ ಆಗಿದೆ. ಇಲ್ಲಿ ಆವಾಗ ಕಾಲ್ದಾರಿಯಲ್ಲಿ ಬಂದ್ಕೊಂಡು ಇಲ್ಲಿ ಶಾಲೆ ಕಟ್ಟಿದ್ದಾರೆ. ನಂತರ ದಿನಗಳಲ್ಲಿ ಇದನ್ನು ಬಹಳ ಡೆವಲಪ್ ಮಾಡಬೇಕಿತ್ತು. ಇನ್ನು ಮುಂದೂ ಸಹ ಇದನ್ನು ಡೆವಲಪ್ ಮಾಡಬೇಕೆಂಬ ಒಂದು ಉದ್ದೇಶ ಇದೆ. ಇದೇ ರೀತಿ ಈ ಕಾರ್ಯಕಾರಿ ಸಮಿತಿ ಹಾಗೂ ಮಂಡಳ ಪಂಚಾಯತಿ ಏನಿದೆಯೋ ಇದಕ್ಕೆ ಪ್ರತಿ ವರ್ಷ ಅನುದಾನ ಹಾಕುವಲ್ಲಿ ಜವಾಬ್ದಾರರಾಗಬೇಕು. ನೀವು ರಸ್ತೆ ಮಾಡ್ತೀರಿ, ನೀರು ಪೈಪ್ ಹಾಕ್ತೀರಿ, ಆದರೆ ಇಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಇರುವಂಥವರು ಎಲ್ಲ ಕೂಲಿ ಕಾರ್ಮಿಕರು, ಕನ್ನಡ ಶಾಲೆಗೆ ಬರುವಂಥವರು ಹೆಚ್ಚುವರಿ ಬಡವರೇ ಆಗಿರ್ತಾರೆ. ಇನ್ನು ಇದಕ್ಕೆ ಹೆಚ್ಚಿನ ಪುಷ್ಟಿ ಪುಷ್ಟಿಯನ್ನು ನೀಡಬೇಕು. ಇಲ್ಲ ಅಂತ ಆದರೆ ಇದನ್ನು ಡೆವಲಪ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಪ್ರೈವೇಟ್ ಶಾಲೆಗೆ ಹೋಗಬೇಕಾಗ್ತದೆ. ಮೂಲ ಸೌಕರ್ಯಗಳು ಏನೂ ಇರುವುದಿಲ್ಲ.
ಉಪನ್ಯಾಸಕ ಡಾಕ್ಟರ್ ಗಜಾನನ್ ನಾಯ್ಕ್ ಆಶಯ ನುಡಿಗಳನ್ನಾಡಿದರು. ಶಾಲೆಗೆ ಸ್ಥಳದಾನಿಗಳು, ಶಾಲೆಗೆ ಸೇವೆ ಸಲ್ಲಿಸಿದ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಶಾಲೆಯಲ್ಲಿ ಕಲಿತು ಸಾಧನೆ ಮಾಡಿದವರು ಹಾಗೂ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಿದವರನ್ನು ಸನ್ಮಾನಿಸಲಾಯಿತು.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇರಿ ಡಯಾಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಕಾಶ್ ನಾಯ್ಕ್, ವಿನಾಯಕ್ ನಾಯ್ಕ್, ರೇಖಾ ನಾಯ್ಕ್, ಗಣೇಶ್ ನಾಯ್ಕ್, ಸಮನ್ವಯಾಧಿಕಾರಿ ವಿನಾಯಕ್ ಅವದಾನಿ, ಪಿಎಸ್ ಭಟ್ ಉಪ್ಪೋಣಿ, ಲೋಕೇಶ್ ನಾಯ್ಕ್, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಪಿಡಿಒ ಚೆನ್ನಬಸಪ್ಪ ಮಹಾಜನ್ ಶೆಟ್ಟಿ, ಟಿಟಿ ನಾಯ್ಕ್, ಸುಬ್ರಾಯ್ ಹೆಗಡೆ, ಗಜಾನನ್ ಹೆಗಡೆ ಮತ್ತಿತರರು ಇದ್ದರು. ಮುಖ್ಯಾಧ್ಯಾಪಕ ಎಂಎಂ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕ ದಿನೇಶ್ ಪಟ್ಗಾರ್ ವರದಿ ವಾಚಿಸಿದರು. ಶಿಕ್ಷಕಿ ಜಯಾ ಶಾನ್ಬಾಗ್ ವಂದಿಸಿದರು. ಸುಧೀಶ್ ನಾಯ್ಕ್ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.